ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮುಂಗಾರು ಪ್ರಕೃತಿ ವಿಕೋಪ ಪರಿಹಾರದ ಹಿನ್ನೆಲೆಯಲ್ಲಿ ಸಚಿವ ಮಂಕಾಳು ವೈದ್ಯರ ಮುಂದಾಳತ್ವದಲ್ಲಿ ಸಭೆ. ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸುವ ಮನಸ್ಸಿದ್ದಲ್ಲಿ ಮಾತ್ರ ಜಿಲ್ಲೆಯಲ್ಲಿರಿ, ಇಲ್ಲವಾದಲ್ಲಿ ನಿಮ್ಮನ್ನು ಮರ್ಯಾದೆಯಿಂದ ಜಿಲ್ಲೆಯಿಂದ ಕಳಿಸಿಕೊಡುತ್ತೇನೆ. ಜನಸಾಮಾನ್ಯರಿಗೆ ತೊಂದರೆಯಾದರೆ ನಾನು ಸಹಿಸಲಾರೆ, ಸಚಿವ ಮಂಕಾಳು ವೈದ್ಯ ಆಕ್ರೋಶ. ಮುಂಗಾರು ಪ್ರಕೃತಿ ವಿಕೋಪದ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಸಚಿವ ಮಂಕಾಳು ವೈದ್ಯರ ಮುಂದಾಳತ್ವದಲ್ಲಿ ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳನ್ನೊಳಗೊಂಡಂತೆ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಕೆಲವು ದಿನಗಳಿಂದ ಬಿಡದೆ ನಿರಂತರವಾಗಿ ಸುರಿಯುತ್ತಿರುವ ವಿಪರೀತ ಮುಂಗಾರಿನ ಕಾರಣ ತಾಲೂಕಿನಾದ್ಯಂತ ಸಾರ್ವಜನಿಕರು ನೆರೆ ಹಾವಳಿ ಇನ್ನಿತರ ಕಾರಣಗಳಿಂದ ತೊಂದರೆಗೆ ಒಳಗಾಗಿದ್ದರು. ಇದನ್ನು ಮನಗಂಡ ಸಚಿವ ಮಂಕಾಳು ವೈದ್ಯರು ಪ್ರಕೃತಿ ವಿಕೋಪ ಪರಿಹಾರದ ವಿಷಯದ ಕುರಿತು ಅಧಿಕಾರಿಗಳನ್ನೊಳಗೊಂಡಂತೆ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಅವರು ಅಧಿಕಾರಿಗಳನ್ನು ಉದ್ದೇಶಿಸಿ, ನನ್ನ ತಾಲೂಕು ಜಿಲ್ಲೆಯಲ್ಲಿ ಜನಸಾಮಾನ್ಯರು ಕಷ್ಟಪಡುವುದನ್ನು ನಾನು ಸಹಿಸುವುದಿಲ್ಲ. ಅಧಿಕಾರಿಗಳು ಕೆಲಸ ಮಾಡುವುದಿದ್ದರೆ ಜಿಲ್ಲೆಯಲ್ಲಿ ಕೆಲಸ ಮಾಡಿ. ನಿಮಗೆ ಕೆಲಸ ಮಾಡಲು ಮನಸ್ಸಿಲ್ಲದಿದ್ದಲ್ಲಿ ಯಾರಿಗಾದರೂ ಜಿಲ್ಲೆಯಿಂದ ವರ್ಗಾವಣೆ ಬೇಕಿದ್ದಲ್ಲಿ ಹೇಳಿಬಿಡಿ, ನಾನು ಅಂತವರನ್ನು ಜಿಲ್ಲೆಯಿಂದ ಕಳಿಸಿಕೊಡುತ್ತೇನೆ. ನನ್ನ ಜಿಲ್ಲೆಯಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯ ಮುಟ್ಟಬೇಕು. ಅವರು ತೊಂದರೆ ಪಡುವುದನ್ನು ನಾನು ಸಹಿಸುವುದಿಲ್ಲ ಎಂದು ಹೇಳಿದರು. ಅರಣ್ಯ ಇಲಾಖೆಯವರು ತಮ್ಮ ಇಲಾಖಾ ವರದಿಯನ್ನು ಮಂಡಿಸುವ ಸಂದರ್ಭದಲ್ಲಿ ಸಚಿವ ಮಂಕಾಳು ವೈದ್ಯರು ಬಡ ಅತಿಕ್ರಮಣದಾರರಿಗೆ ಅರಣ್ಯ ಇಲಾಖೆ ತೊಂದರೆಯನ್ನು ನೀಡಬಾರದು. ಬಡ ಅತಿಕ್ರಮಣದಾರರು ಮನೆ ಕಟ್ಟಲು, ಮನೆ ರಿಪೇರಿ ಮಾಡಿಕೊಳ್ಳಲು ಅವಕಾಶವನ್ನು ನೀಡಿ. ನಮ್ಮ ಜಿಲ್ಲೆಯಲ್ಲಿ 80% ಅರಣ್ಯ ಇದೆ. ಇದನ್ನು ರಕ್ಷಿಸಿದವರೇ ಜನಸಾಮಾನ್ಯರು. ಅವರಿಗೂ ಅರಣ್ಯದ ಮಹತ್ವ ತಿಳಿದಿದೆ. ವಿನಾಕಾರಣ ಅರಣ್ಯ ಅತಿಕ್ರಮಣದಾರರಿಗೆ ತೊಂದರೆ ನೀಡಬೇಡಿ. ಹೊಸದಾಗಿ ಅತಿಕ್ರಮಣ ಮಾಡಲು ಯಾರೂ ಅವಕಾಶವನ್ನು ಕೇಳುತ್ತಿಲ್ಲ. ಆದರೆ ಹಳೆಯ ಅತಿಕ್ರಮಣದಾರರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಿ ಎಂದು ಎಚ್ಚರಿಕೆಯನ್ನು ನೀಡಿದರು.
ಇದು ನೋಡಿ, ಇದು ಬಂತು ಗೌರ್ಮೆಂಟ್. ರಾಜ್ಯದಲ್ಲಿ ಎಲ್ಲೂ ಬೇರೆ ಕಡೆ ಅರಣ್ಯ ಇಲ್ಲಾಗಿ ನಮ್ಮಲ್ಲಿ 82% ಉಳಿಸಿದ್ದಲ್ಲ, ನಮ್ಮಲ್ಲಿ ಎಷ್ಟು ಬೇಕು ಅಷ್ಟಷ್ಟೇ ತಗೊಂಡ್ರು, ಹಾಗಾಗಿ 82% ಉಳಿಯಿತು. ಅಲ್ಲೆಲ್ಲ ನೋಡಿದ್ರು 1000 ಎಕರೆ, 500 ಎಕರೆ, 2000 ಎಕರೆ ಒಬ್ಬೊಬ್ಬರ ಹೆಸರಿನಲ್ಲಿದೆ. ಅದು ಗೌರ್ಮೆಂಟ್ ಸ್ಯಾಂಕ್ಷನ್. ಹಾಗೆ ಮಾಡೋಕೆ ಹೋಗಲಿಲ್ಲ. 5 ಎಕರೆ, 10 ಎಕರೆ, 100 ಎಕರೆ ಯಾರ್ದಿಲ್ಲ, ಏನೋ ಒಬ್ಬರದ್ದು ಇಬ್ಬರದ್ದು ಇರ್ತಾರೆ, 100 ಎಕರೆ ಯಾರ್ದು ಇಲ್ಲ. ಹಾಗಾಗಿ ನಾವು ಉಳಿಸಿದಾರಂದ್ರೆ ನಾವು ಉಳಿಸಿದ್ದು.
ಹಾಗಾಗಿ ತೊಂದರೆ ಕೊಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಏನು 50, 60, 100 ವರ್ಷದಿಂದ ಅಲ್ಲಿ ಉಳ್ಕೊಂಡಿದ್ದಾರೆ, ಅವರಿಗೆಲ್ಲ ಏನು ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಮಾಡಿ, ಉಪದ್ರ ಕೊಡ್ಲಿಕ್ಕೆ ಹೋಗ್ಬೇಡಿ. ಅವ್ರಿಗೆ ಕರೆಂಟ್ ಕೊಡಬಾರ್ದು, ಅವ್ರಿಗೆ ರೋಡ್ ಕೊಡಬಾರ್ದು, ಅವ್ರಿಗೆ ನೀರು ಕೊಡಬಾರ್ದು, ಅದೆಲ್ಲ ಆಗೋದಿಲ್ಲ. ಅವ್ರಿಗೆ ನೀರು ಕೊಡಬೇಕು, ಕರೆಂಟ್ ಕೊಡಬೇಕು, ರೋಡು ಕೊಡಬೇಕು. ಅವ್ರು ಮೊದಲಿಂದ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಮನೆನೂ ಕಟ್ಟಬೇಕು, ಏನೂ ಮಾಡ್ಲಿಕ್ಕಿಲ್ಲ. ಹೊಸದ ಅತಿಕ್ರಮಣ ನಾನೇ ಹೇಳ್ತಾ ಇದ್ದೀನಿ, ಮಾಡಬೇಡಿ, ಮಾಡ್ಲಿಕ್ಕೆ ಕೊಡಬೇಡಿ. ಹಳಬರು ಯಾರಿದ್ದಾರೆ ಅವ್ರಿಗೆ ಸಹಾಯ ಮಾಡಿ. ಬೇರೆ ಏನಾದರೂ ಇದೆಯಾ?
ಪುರಸಭೆ ಮತ್ತು ಜಾಲಿ ಪಟ್ಟಣ ಪಂಚಾಯತ್ ವರದಿ ಮಂಡಿಸುವ ಸಂದರ್ಭದಲ್ಲಿ ಬೀದಿ ದೀಪಗಳು ಹಾಗೂ ಒಳಚರಂಡಿಗಳು ಸುಸಜ್ಜಿತವಾಗಿ ಕಾರ್ಯನಿರ್ವಹಿಸುವಂತಾಗಬೇಕು, ಎಲ್ಲಿಯೂ ವ್ಯತ್ಯಾಸವಾಗಬಾರದು ಎಂದು ಸಚಿವರು ಎಚ್ಚರಿಸಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಭೂಮಾಪನ ಕೇಂದ್ರದ ಇಲಾಖೆಯನ್ನು ತರಾಟೆಗೆ ತೆಗೆದುಕೊಂಡು ನಿಮಗೆ 15 ಜನ ಸಿಬ್ಬಂದಿಯನ್ನು ನೀಡಿದ್ದರೂ ಕೆಲಸವನ್ನು ನಿರ್ವಹಿಸುವುದಿಲ್ಲ, ಡೆಪ್ಟೇಷನ್ ಹೆಸರಿನಲ್ಲಿ ವರ್ಗಾವಣೆ ಮಾಡುತ್ತೀರಾ, ಇಲಾಖಾ ಸರ್ವೆಗಳನ್ನು ಸರಿಯಾಗಿ ನಿರ್ವಹಿಸುತ್ತಿಲ್ಲ, ನಿಮಗೆ ಇಲ್ಲಿ ಕೆಲಸ ಮಾಡಲು ಮನಸ್ಸಿದ್ದಲ್ಲಿ ಮಾಡಿ, ಇಲ್ಲದಿದ್ದಲ್ಲಿ ಜಿಲ್ಲೆಯಿಂದ ಹೊರನಡೆಯಿರಿ ಎಂದು ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು.
ಅಥವಾ ಏನು ನಿಮ್ಮ ಉದ್ದೇಶ ಏನಾದರೂ ಇದ್ರೆ ಹೇಳಿ. ಎಷ್ಟು ದಿನ ಬೇಕು? ಒಳ್ಳೇದಲ್ಲ ಇದು, ಇದು ಒಳ್ಳೇದಲ್ಲ, ಮೊದಲೇ ಹೇಳ್ತೀನಿ. ಒಂದು ಇಲಾಖೆಯವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ನೀವು. ಇಲಾಖೆಯವ್ರು ಸರ್ವೆ ಬಂದ್ರೆ 3-3 ತಿಂಗಳ ಏನ್ರಿ ಇದು, ಏನ್ ನಡೀತದೆ? ಮತ್ತೆ ಯಾರ್ದಿದ್ದೀರಿ? ಯಾವ್ದಾದ್ರು ಇಲಾಖೆ ಸರ್ವೆ ಬೇಕಾದ ಯಾವ್ದಾದ್ರು ಇದೆಯಾ? ಇಲಾಖೆಯಲ್ಲಿ ಬಂದ್ರೆ 10 ದಿನದಲ್ಲಿ ಮುಗಿಸ್ಬೇಕು. ಯಾವುದೇ ಇಲಾಖೆ ಯಾವುದೇ ಇಲಾಖೆ ಬರಲಿ 10 ದಿನದಲ್ಲಿ ಮುಗಿಸ್ಬೇಕು. ಮೊದಲೇ ಹೇಳ್ಬಿಡ್ತೀನಿ, ಒಂದು ವಾರದಲ್ಲಿ ಮುಗಿಸ್ಕೊಡ್ತಾರೆ. ಹಣ ಇದೆ ಇಲ್ಲ ಅಲ್ಲಿ?
ಕಂಪೌಂಡಿನ ಕಲ್ಲನ್ನು ಸ್ವಲ್ಪ ತಂದು ಬಿಟ್ಟಿದ್ದಾರೆ ಸರ್.
ಕಂಪೌಂಡಾಗ ಹಣ ಇದೆ.
ಇಲ್ಲ ಸರ್.
ಹಾಗೆಯೇ ಮೀನುಗಾರಿಕಾ ಇಲಾಖಾ ಅಧಿಕಾರಿ ತಮ್ಮ ವರದಿ ಮಂಡಿಸಿ ತಮ್ಮ ಇಲಾಖೆಗೆ 10 ಎಕರೆ ಜಾಗದ ಅವಶ್ಯಕತೆ ಇದೆ ಎಂದು ಬೇಡಿಕೆ ಮುಂದಿಟ್ಟಿದ್ದರು. ಈ ಬಗ್ಗೆ ಗಮನ ಹರಿಸಲಾಗುವುದು ಎಂದು ಸಚಿವರು ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ, ತಾಲೂಕಾ ತಹಶೀಲ್ದಾರರಾದ ನಾಗರಾಜ್ ನಾಯ್ಕಡ್, ಹಾಗೆಯೇ ವಿವಿಧ ಇಲಾಖಾ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.